ಏನು ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ನಿನ್ನೆ ಸಂಜೆ ಏಳುವರೆ, ಹದಿನಾರನೇ ತಾರೀಕು ಸಂಜೆ ಏಳುವರೆಯಲ್ಲಿ ಒಂದು ದುರ್ಘಟನೆ ನಡೆದಿದೆ. ಸಿಟಿ ಬಸ್ ಚಾಲಕ ಅಜಾಗರೂಕತೆಯಿಂದ ಇವತ್ತು ಒಂದು ಸಾವು ಸಂಭವಿಸಿದೆ. ಹಮೀದ್ ಅಂತಕ್ಕಂಥ ರಾಗಿಗುಡದ ಅಹಮದ್ ಅಂತೇಳಿ ಡ್ರೈವರು, ಆಟೋ ಡ್ರೈವರು, ಅವರು ಮದುವೆಯಾಗಿ ಕೇವಲ ಮೂರು ತಿಂಗಳಾಗಿದೆ. ಅವರ ಮಿಸ್ಸಸ್ ಕೂಡ ಮೂರು ತಿಂಗಳು ಪ್ರೆಗ್ನೆಂಟ್ ಇದ್ದಾರೆ. ಅತಿ ಕಡು ಬಡತನದಲ್ಲಿ ಇರ್ತಕ್ಕಂಥವ್ರು, ಕೂಲಿ ಮಾಡ್ತಕ್ಕಂಥವ್ರು, ಇಂಥವ್ರ ಮೇಲೆ ಸಿಟಿ ಬಸ್ಸು ಏಕಾಏಕಿ ಬಂದು ಅಜಾಗರೂಕತೆಯಿಂದ ಡ್ರೈವರು ನಡ್ಕೊಂಡಿದ್ರ ಪರಿಣಾಮ ಇವತ್ತು ಒಬ್ಬ ಸಾವಾಗಿದೆ. ಮೂರು ಜನರನ್ನು ಕೂಡ ಹಾಸ್ಪಿಟಲ್ ಅಡ್ಮಿಟ್ ಆದ ಅವರು ಕೂಡ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ಈ ಏನಾಗಿದೆ ಅಂದರೆ, ಈ ಕಾನೂನನ್ನು ಸರಿಯಾದ ರೀತಿ ಪಾಲನೆ ಮಾಡದೇ ಇರ್ತಕ್ಕಂಥ ಡ್ರೈವರ್ಗಳು ಮತ್ತು ಸರಿ ಸುವ್ಯವಸ್ಥಿತವಾಗಿರ್ತಕ್ಕ ಇಲ್ಲದೆ ಇರ್ತಕ್ಕಂಥ ಸಿಟಿ ಬಸ್ಗಳನ್ನ ಮೇಲೆ ಕ್ರಮವನ್ನು ಜಿಲ್ಲಾಡಳಿತ ಕೂಡಲೇ ತಗೊಳ್ಬೇಕು. ಯಾರು ಈ ಥರ ಈ ಥರ ಘಟನೆಗೆ ಕಾರಣ ಆಗಿರ್ತಕ್ಕಂಥ ಡ್ರೈವರ್ನ ಬಂಧಿಸಬೇಕು. ಆ ಮಾಲೀಕರು ಕೂಡ ಅವ್ರ ಮೇಲೆ ಕ್ರಮ ತಗೊಂಡು ಇವರಿಗೆ ಪರಿಹಾರ ರೂಪದಲ್ಲಿ ಏನು ನ್ಯಾಯವನ್ನು ಒದಗಿಸಬೇಕು ಅಂತೇಳಿ ಮಾನ್ಯ ಜಿಲ್ಲಾಡಳಿತಕ್ಕೆ, ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತೇನೆ. ಜೊತೆಯಲ್ಲಿ ಶಿವಮೊಗ್ಗ ನಗರದ ಖಾಸಗಿ ಏನು ಸಿಟಿ ಬಸ್ಗಳನ್ನ ರದ್ದುಗೊಳಿಸ್ಬೇಕು. ಯಾಕೆಂದರೆ ಈ ಥರ ನೂರಾರು ಘಟನೆ ಶಿವಮೊಗ್ಗ ನಗರದಲ್ಲಿ ನಡೀತಾ ಇದೆ. ಯಾವ ಕೂಡ ಸಿಟಿ ಬಸ್ಗಳು ಸುವ್ಯವಸ್ಥಿತವಾಗಿಲ್ಲ. ಆಮೇಲೆ ಅಲ್ಲಿರ್ತಕ್ಕಂಥ ಡ್ರೈವರ್ಗಳಿಗೆ ಸರಿಯಾದ ರೀತಿ ಮಾನದಂಡ ರೀತಿಯಲ್ಲಿ ಕಾನೂನುಬದ್ಧವಾಗಿ ಲೈಸೆನ್ಸ್ ಆಗಲಿ, ಸಮವಸ್ತ್ರ ಆಗಲಿ, ಎಲ್ಲಿ ಬೇಕಲ್ಲಿ ಬಸ್ಸನ್ನು ನಿಲ್ಲಿಸೋದು, ದಿಢೀರ್ನೆ ಈ ಥರದ ಒಂದು ಅಹಿತಕರ ಘಟನೆಗಳು ಸಂಭವಿಸಿದಾಗ ಆ ನೊಂದಂಥವ್ರು, ಸತ್ತಂಥವ್ರ ಕುಟುಂಬಕ್ಕೆ ನ್ಯಾಯ ಒದಗಿಸೋಕ್ಕಾಗೋದಿಲ್ಲ. ಹಾಗಾಗಿ ಈ ತಕ್ಷಣವೇ ಸರ್ಕಾರಿ ಬಸ್ಗಳನ್ನು, ಸಿಟಿ ಬಸ್ಗಳನ್ನ ರದ್ದು ಮಾಡಬೇಕು. ಹೊಸದಾಗಿ ಏನು ಕಾನೂನು ರೀತಿಯಲ್ಲಿ ಶಿವಮೊಗ್ಗ ನಗರ ಬೆಳೆದಿದೆ, ಮಹಾನಗರ ಮಹಾತ್ಮ ಗಾಂಧಿ ನಗರೋತ್ಥಾನದ ಅಡಿಯಲ್ಲಿ ನಮ್ಮಲ್ಲಿ ಕೆಲವೊಂದಿಷ್ಟು ಬಸ್ಸನ್ನು ಕೂಡ ಸಿಟಿ ಬಸ್ಸು ಬಂದಿದ್ವು. ಅವನ್ನ ರಾಜಕೀಯ ಒತ್ತಡದ ಹಿನ್ನೆಲೆಯಲ್ಲಿ ಆ ಒಂದು ಸರ್ಕಾರಿ ಬಸ್ಸು ಸೌಲಭ್ಯಗಳನ್ನು ನಿಲ್ಲಿಸಿದ್ದಾರೆ. ತಕ್ಷಣ ಖಾಸಗಿ ಬಸ್ಗಳನ್ನು ರದ್ದುಗೊಳಿಸಬೇಕು. ಸರ್ಕಾರಿ ಬಸ್ಗಳ ಸೌಲಭ್ಯವನ್ನು ಇಡೀ ಶಿವಮೊಗ್ಗ ನಗರದ ಎಲ್ಲ ಸಿಟಿ ಓಡಾಡ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತ ಜಿಲ್ಲಾಡಳಿತಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಕೂಡ ಈ ಮೂಲಕ ನಾನು ಒತ್ತಾಯನ ಮಾಡ್ತೇನೆ. ತಕ್ಷಣವೇ ಅವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ತಪ್ಪಿದಲ್ಲಿ ನಾವು ಉಗ್ರವಾದಂಥ ಹೋರಾಟವನ್ನು ಈ ಎಲ್ಲ ಜನಸಾಮಾನ್ಯರನ್ನು ಒಳಗೊಂಡಂತೆ ನಾವು ಮಾಡಬೇಕಾಗುತ್ತೆ. ಈ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಧೀರರಾಜ್ ಹೊನ್ನವಲೆ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಶಾಂತಿನಗರ.